ಸ್ನೇಹಿತರೆ, ಈ ಒಂದು ದೇವಸ್ಥಾನ ಯಾವುದು ಗೊತ್ತಾ? ಕಾಟೇರಮ್ಮನ ದೇವಸ್ಥಾನ ಅಂತ. ಈ ಒಂದು ದೇವಸ್ಥಾನ ಎಲ್ಲಿದೆ ಅಂದರೆ, ಬೆಂಗಳೂರಿಂದ ತಿರುಪತಿಗೆ ಹೋಗಬೇಕಾದ್ರೆ NH4 road ಇದೆಯಲ್ವಾ, ಹೊಸಕೋಟೆಗೆ ಹೋದರೆ ಹೊಸಕೋಟೆ ಬಸ್ ನಿಲ್ದಾಣದಿಂದ ಎಡಗಡೆ ಒಂದು ರೋಡ್ ಹೋಗುತ್ತೆ. ಸುಮಾರು 5ರಿಂದ 6 ಕಿಲೋಮೀಟ್ರ್ ಮುಂದೆ ಹೋದರೆ ಎಷ್ಟು ದೂರ ಇದೆ ಅಂತ ಸರಿಯಾಗಿ ಲೆಕ್ಕ ಮಾಡಿಲ್ಲ, ಒಂದು ಅಂದಾಜ ಮೇಲೆ ಒಂದು 5ರಿಂದ 6 ಕಿಲೋಮೀಟ್ರ್ ಇರ್ಬೋದು. ಅಲ್ಲಿ ಹೋದರೆ ಈ ದೇವಸ್ಥಾನ ಇರೋದು ಕಾಟೇರಮ್ಮನ ದೇವಸ್ಥಾನ. ಆ ದೇವಸ್ಥಾನಕ್ಕೂ ಹಿಂದೆ ಇನ್ನೂ ಒಂದು ಕಾಟೇರಮ್ಮನ ದೇವಸ್ಥಾನ ಅಂತ ಒಂದು ಬರುತ್ತೆ. ಅದು ಈ ನಡುವೆ ತುಂಬ ಜನಪ್ರಿಯವಾಗಿದೆ, ತುಂಬ ಫೇಮಸ್ ಆಗ್ತಾ ಇದೆ. ಸುಮಾರು ಎತ್ತರವಾಗಿ ಕಟ್ತಾ ಇದ್ದಾರೆ. ಆ ದೇವಸ್ಥಾನ ಬಲಗಡೆ ಬರುತ್ತೆ. ಹಾಗೇ ಮುಂದೆ ಹೋದರೆ ಈ ಒಂದು ಕಾಟೇರಮ್ಮನ ದೇವಸ್ಥಾನ ಅನ್ನೋದು ಬರುತ್ತೆ. ಇದು ತುಂಬ ಪುರಾತನವಾದದ್ದು, ಪ್ರಾಚೀನವಾದದ್ದು. ಈಗ ನೋಡೋದಕ್ಕೆ ಇಲ್ಲಿ ದೇವಸ್ಥಾನ ಇದೆ. ಇಲ್ಲಿ ದೇವಸ್ಥಾನ ಕಟ್ಟಕ್ಕೂ ಮುಂಚೆ ಆ ಒಂದು ಸ್ಥಳ ಯಾವ ರೀತಿ ಇತ್ತು, ಒಂದು ಚಿಕ್ಕದಾದ ಕಲ್ಲಿನ ವಿಗ್ರಹವನ್ನಿಟ್ಟು ಅದರ ಮೇಲೆ ತಾಳೆ ಗರಿಗಳಿಂದ ಚಪ್ಪರವನ್ನು ಹಾಕಿ ಪೂಜೆ ಮಾಡ್ತಾ ಇದ್ರಂತೆ. ಅದೇ ರೀತಿಯಲ್ಲಿ ಆ ಒಂದು ದೇವಸ್ಥಾನದಲ್ಲಿ ಪೂಜೆಗಳನ್ನು ಮಾಡುತ್ತಾ ಮಾಡುತ್ತಾ ಭಕ್ತಾದಿಗಳು ಹೆಚ್ಚಾದಂತೆ ಆ ದೇವಸ್ಥಾನದ ಹೆಸರು ಕೂಡ ಆ ಸುತ್ತಮುತ್ತ ಎಲ್ಲ ತುಂಬ ಫೇಮಸ್ ಆಯಿತು. ಆ ದೇವಸ್ಥಾನ ಕೂಡ ಅಭಿವೃದ್ಧಿ ಆಯಿತು. ಈಗಲೂ ಕೂಡ ಎಷ್ಟೋ ದೂರದಿಂದ ಭಕ್ತಾದಿಗಳು ಬಂದು ತಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳುತ್ತಾರೆ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ನೀವು, ಈ ದೇವಸ್ಥಾನದ ಮುಂದೆ ಸುಮಾರು ಜನರು ಅಂಗಡಿಗಳನ್ನು ಇಟ್ಕೊಂಡು ಅವರ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಎಷ್ಟೋ ಜನರಿಗೆ ತಿನ್ನೋದಕ್ಕೆ ಊಟ ಸಿಗ್ತಾ ಇದೆ ಈ ಒಂದು ದೇವಸ್ಥಾನದಿಂದ. ಹಿಂದೆ ನೋಡಿ, ಆ ಒಂದು ಮರಕ್ಕೆ ಒಂದು ಕೆಂಪು ಬಟ್ಟೆಯಿಂದ ಕೆಲವೊಂದಷ್ಟು ಮೂಟೆಗಳನ್ನು ಕಟ್ಟಿದ್ದಾರೆ. ಭಕ್ತಾದಿಗಳು ಎಲ್ಲರೂ ಕೂಡ ಏನೋ ಒಂದೊಂಥರ ಒಂದು ಹರಕೆಗಳನ್ನು ಹೊತ್ಕೊಂಡಿರ್ತಾರೆ. ಆ ಹರಕೆಗಳನ್ನು ತೀರಿಸೋದಕ್ಕೋಸ್ಕರ ಆ ಒಂದು ಕೆಂಪು ಬಟ್ಟೆಯಲ್ಲಿ ಪೂಜೆ ಸಾಮಾನು, ತೆಂಗಿನಕಾಯಿ, ನಿಂಬೆಹಣ್ಣು ಏನೋ ಅವ್ರಿಗೆ ತೋಚಿದ್ದು ಅವರು ಆ ರೀತಿಯಲ್ಲಿ ಬಟ್ಟೆಯಲ್ಲಿ ಕಟ್ಟಿ ಗಂಟು ಮೂಟೆ ಥರ ಆ ಒಂದು ಮರಕ್ಕೆ ಕಟ್ಟಿರ್ತಾರೆ.
ಪ್ರಸಿದ್ಧವಾದಂತಹ ದೇವಸ್ಥಾನ ಇದು. ತುಂಬಾ ಚರಿತ್ರೆ ಉಳ್ಳಂತಹ ದೇವಸ್ಥಾನ.
ಆ ರೀತಿ ಮಾಡಿದ್ರೆ ಅವ್ರು ಅಂದ್ಕೊಂಡಿರೋದೆಲ್ಲ ಈಡೇರುತ್ತೆ ಅನ್ನೋದು ಆ ಭಕ್ತರ ಒಂದು ನಂಬಿಕೆ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ, ಸುಮಾರು ರಕ್ತ ಹರಿದಿದೆ. ಇಲ್ಲಿ ಕೋಳಿಗಳನ್ನು ಕೆಲವರು ಇಟ್ಕೊಂಡು ಬಲಿ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಒಂದು ಕೆಂಪು ಬಟ್ಟೆಯ ಒಂದು ಮೂಟೆಗಳು. ಎಷ್ಟೋ ಜನರು ಈ ಒಂದು ಕೆಂಪು ಬಟ್ಟೆಯ ಮೂಟೆಗಳನ್ನು ಹರಕೆ ಹೊತ್ಕೊಂಡು ಈ ಮರಕ್ಕೆ ಕಟ್ಟಿರ್ತಾರೆ. ಇಲ್ಲಿ ನೋಡು, ಒಳಗಡೆ ಒಂದು ಧ್ವಜಸ್ತಂಭ ಕಾಣ್ತಾ ಇದೆ. ಆ ನೋಡಿ, ಮೇಲೆ ನೋಡಿ, ಗೋಪುರ ಎಷ್ಟು ಅದ್ಭುತವಾಗಿದೆ. ಆ ಧ್ವಜಸ್ತಂಭ ಎಡಗಡೆ ಬಂದರೆ ಮತ್ತೆ ಆ ದೇವಸ್ಥಾನಗಳ ಒಳಗಡೆ ಇನ್ನೂ ಹಲವಾರು ದೇವರು ವಿಗ್ರಹಗಳು ಇದ್ದಾವೆ. ತುಂಬ ಅದ್ಭುತವಾಗಿದೆ ನೋಡೋದಕ್ಕೆ. ನೋಡಿ, ಯಾರು ಇದುವರೆಗೂ ಯಾರು ಭೇಟಿ ಮಾಡಿಲ್ಲ ಅಂದರೆ ನೀವು ಕೂಡ ಒಂದ್ಸಲ ಈ ದೇವಸ್ಥಾನಕ್ಕೆ ಭೇಟಿ ಮಾಡಿ. ನಿಮಗೆ ಏನಾದರೂ ಹರಕೆಗಳನ್ನು ಹೊತ್ಕೊಂಡಿದ್ರೆ ಆ ಹರಕೆಗಳನ್ನು ಈ ದೇವಸ್ಥಾನಕ್ಕೆ ಬಂದು ಈಡೇರಿಸ್ಕೋಬೋದು. ಸ್ನೇಹಿತರೆ, ಇಲ್ಲಿ ನೋಡಿ, ಯಾರೋ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀರಿ. ಇಲ್ಲಿ ನಾಗದೇವರ ಒಂದು ದೇವಸ್ಥಾನ ಇದೆ ನೋಡಿ, ಅಲ್ಲಿ ಯಾರೋ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀರಿ. ಈ ದೇವಸ್ಥಾನದ ಹೆಸರು ಏನು ಅಂತ ಮೋಸ್ಟ್ಲಿ ಮೇಲೆ ಹಾಕಿದ್ದಾರೆ ಅನಿಸುತ್ತೆ.
ಬಲಿ ನಾಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ನೋಡಿ, ಎಷ್ಟೋ ಜನರು ಭಕ್ತಾದಿಗಳು ಬಂದು ಇಲ್ಲಿ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲೊಂದು ದೇವಸ್ಥಾನ ಬರ್ತಾ ಇದೆ ನೋಡಿ, ಯಾವುದು ಅಂತ ನೋಡೋಣ. ಆ ಹೆಸರು ಸರಿಯಾಗಿ ಕಾಣ್ತಾ ಇಲ್ಲ, ಯಾವುದು ಈ ದೇವಸ್ಥಾನ ಅಂತ ನೋಡೋಣ. ಅಲ್ಲಿ ನೋಡಿ, ಒಂದು ಹೂವಿನ ಹಾರವನ್ನು ಹಾಕಿದ್ದಾರೆ, ಒಂದು ಶೂಲ ಇದ್ದಂಗಿದೆ ಇದು. ಆ ಶೂಲಕ್ಕೆ ಮೂರು ನಿಂಬೆಗಳನ್ನು ಹಾಕಿದ್ದಾರೆ. ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂತ ನೋಡಿ, ತುಂಬ ಚೆನ್ನಾಗಿದೆ ಈ ಒಂದು ಮುನೇಶ್ವರ ದೇವಸ್ಥಾನ ಅಂತ. ಒಳಗಡೆ ನೋಡೋಣ, ಆ ಮುನೇಶ್ವರನ ದರ್ಶನ ಏನಾದರೂ ಆಗುತ್ತೇನಂತ. ಆ ಒಳಗಡೆ ನೋಡಿ, ಆ ಮುನೇಶ್ವರನ ಸ್ವಾಮಿ ದೇವಸ್ಥಾನ ಒಳಗಡೆ ದರ್ಶನ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ. ಮುನೇಶ್ವರನ ದರ್ಶನ ಆಯಿತು. ಇನ್ನು ಮುಂದೆ ಹೋದರೆ ಯಾವ ದೇವಸ್ಥಾನ ಬರುತ್ತೆ? ನೋಡಿ, ಆ ಕಾಟೇರಮ್ಮನ ದೇವಸ್ಥಾನ ಒಳಗಡೆ ಗರ್ಭಗುಡಿಯ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟೊಂದು ಭಕ್ತಾದಿಗಳು, ತುಂಬ ರಶ್ ಆಗಿದೆ ನೋಡಿ, ಎಷ್ಟು ಭಕ್ತಾದಿಗಳಿದ್ದಾರೆ ಹಿಂದೆ. ಅಬ್ಬಾ, ತುಂಬ ಚೆನ್ನಾಗಿದೆ. ಯಾರು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ. ಹೂಗಳಿಂದ ಅಲಂಕಾರ ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಂದರೆ, ಅಲ್ಲಿ ನೋಡಿ ಎದುರುಗಡೆ ಒಂದು ತ್ರಿಶೂಲ ಒಂದು ಕಾಣ್ತಾ ಇದೆ. ಸುಮಾರು ಭಕ್ತಾದಿಗಳು, ಸುಮಾರು ಭಕ್ತರು ಆ ದೇವಸ್ಥಾನದ ಒಳಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ ದರ್ಶನಕ್ಕಾಗಿ. ಮಂಗಳಾರತಿಗೋಸ್ಕರ ಎಷ್ಟೋ ಜನರು ಅಲ್ಲಿ ಕಾಯ್ತಾ ಇದ್ದಾರೆ. ಸುಮಾರು ಭಕ್ತರಿಂದ ಕಾಟೇರಮ್ಮನ ದೇವಸ್ಥಾನದ ಒಳಗಡೆ ತುಂಬಿ ತುಳುಕ್ತಾ ಇದೆ. ಆ ನೋಡಿ, ಆ ಅಮ್ಮನ ದರ್ಶನ ಆಗ್ತಾ ಇದೆ. ಅಲ್ಲಿ ನೋಡಿ, ಆ ಸೇವಕರೇ ಎಷ್ಟು ಜನ ಇದ್ದಾರೆ ಅಂತ, ಒಂದು 4 ಜನ ಇದ್ದಾರೆ ಅಲ್ಲಿ ಒಂದು ಅರ್ಚಕರಿಗೆ ಸಹಾಯ ಮಾಡೋದಕ್ಕೆ. ಪಾಪ ಒಬ್ಬರೇ ಅಲ್ಲಿ ಎಲ್ಲ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಒಂದು 4 ಜನರನ್ನ ಸೇವಕರನ್ನ ಇಟ್ಕೊಂಡಿದ್ದಾರೆ. ಅವ್ರು ಎಷ್ಟು ಪುಣ್ಯ ಮಾಡಿದಾರೋ ಆ ದೇವಸ್ಥಾನದಲ್ಲಿ ಆ ಒಂದು ಸೇವೆ ಮಾಡೋದಕ್ಕೆ. ದೇವಸ್ಥಾನದಲ್ಲಿ ಒಂದು ಸೇವೆ ಮಾಡೋದಕ್ಕೂ ಕೂಡ ಎಲ್ರಿಗೂ ಆಗಲ್ಲ, ಅದು ಕೆಲವ್ರಿಗೆ ಮಾತ್ರ ಯೋಗ ಇರುತ್ತೆ. ಆ ಯೋಗ ಇರೋರು ಮಾತ್ರ ಆ ಒಂದು ದೇವಸ್ಥಾನದಲ್ಲಿ ಸೇವೆ ಮಾಡೋದಕ್ಕೆ ಆ ಭಗವಂತ ಅವರಿಗೆ ಒಂದು ಅನುಗ್ರಹ ಆಶೀರ್ವಾದ ಅನ್ನೋದು ಕೊಟ್ಟಿರ್ತಾರೆ. ಆ ನೋಡಿ, ಕಾಟೇರಮ್ಮನ ದರ್ಶನ ಆಗ್ತಾ ಇದೆ. ಎಲ್ಲರೂ ದರ್ಶನ ಮಾಡಿಕೊಳ್ಳಿ. ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗದೇ ಇರೋರು ಇಲ್ಲೇ ಒಂದು ದರ್ಶನವನ್ನು ಪಡ್ಕೋಬೋದು. ಕಾಟೇರಮ್ಮನ ದರ್ಶನ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ. ಆ ಹೂಗಳಿಂದ ಒಂದು ಅಲಂಕಾರ ಮಾಡಿದಾರಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಅದ್ಭುತವಾಗಿದೆ. ಒಂದು ವಿಧ ವಿಧವಾದ ಒಂದು ಹೂಗಳಿಂದ ಅಲಂಕಾರ ಮಾಡಿರುವಂಥ ಒಂದು ಕಾಟೇರಮ್ಮನ ಒಂದು ದರ್ಶನವನ್ನು ನಾವು ಪಡಿತಾ ಇದ್ದೀವಿ. ಎಷ್ಟು ಪುಣ್ಯ ಮಾಡಿದ್ದೀವೋ ನಾವು ಈ ರೀತಿ ಒಂದು ದರ್ಶನ ಮಾಡೋದಕ್ಕೆ. ನೋಡಿ, ತುಂಬ ಚೆನ್ನಾಗಿದೆ. ಮತ್ತೆ ಮತ್ತೆ ಹೋಗಬೇಕು ಅನಿಸ್ತಾ ಇದೆ. ಆ ಹೂಗಳ ಒಂದು ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಪಾಪ ತುಂಬ ಬ್ಯುಸಿಯಾಗಿದ್ದಾರೆ. ಆ ಒಂದು ಸೇವಕರಿಗೆ ಒಂದು ಬಿಡುವೇ ಇಲ್ಲ ಅನಿಸುತ್ತೆ. ಆ ಕಡೆ ಈ ಕಡೆ ತುಂಬ ಪಾಪ ಕಷ್ಟಪಡ್ತಾ ಇದ್ದಾರೆ. ನಾನು ಮತ್ತು ನನ್ನ ಸ್ನೇಹಿತ ಇಬ್ಬರೂ ಒಟ್ಟಿಗೆ ಹೋಗಿದ್ವಿ ಆ ಕಾಟೇರಮ್ಮನ ಒಂದು ದರ್ಶನ ಭಾಗ್ಯ ಪಡಿಬೇಕಂತ. ಸುಮಾರು ಆ ದೇವಸ್ಥಾನದ ಒಳಗಡೆ ಒಂದು ಅರ್ಧ ಗಂಟೆ ಕಾಲ ನಾವು ನಿಂತ್ಕೊಂಡೆ ಆ ಅಮ್ಮನ ದರ್ಶನವನ್ನು ಪಡ್ಕೊಳ್ತಾ ಇದ್ದೀವಿ. ನಾವು ನೋಡ್ತಾನೆ ಇದ್ವಿ, ಆ ಅರ್ಚಕರು ಮತ್ತು ಆ 4 ಜನ ಸೇವಕರಿಗೆ ಒಂದು ನಿಮಿಷ ಅಲ್ಲ, ಒಂದು ಸೆಕೆಂಡ್ ಕೂಡ ಬಿಡುವಿಲ್ಲ ಪಾಪ. ಆ ಕಡೆ ಈ ಕಡೆ ತಟ್ಟೆಗಳನ್ನು ತಗೊಳ್ಳೋದು, ಆ ತೆಂಗಿನಕಾಯಿ ತಗೊಳ್ಳೋದು, ಹೂವಿನ ಹಾರಗಳನ್ನು ತಗೊಳ್ಳೋದು. ಅರ್ಚಕರು ಅಷ್ಟೇ ಪಾಪ ಹೂವಿನ ಹಾರಗಳನ್ನು ಎಷ್ಟಂತ ಹಾಕ್ತಾರಂತ ಅವ್ರಿಗೆ ಸುಸ್ತಾಗಲ್ವೇನೋ ಅನ್ನೋ ಆ ಒಂದು ರೀತಿಗೆ ಪಾಪ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಎಷ್ಟು ಪುಣ್ಯ ಮಾಡಿದಾರೋ ಆ ಅರ್ಚಕರು ಆ ರೀತಿ ಒಂದು ಆ ಕಾಟೇರಮ್ಮನಿಗೆ ಒಂದು ಸೇವೆ ಮಾಡೋದಕ್ಕೆ. ಆ ಹೂಗಳನ್ನು ಹಾಕೋದಕ್ಕೆ ಜಾಗ ಇಲ್ಲ ಅಂತ ಆ ಗರ್ಭಗುಡಿಯಲ್ಲಿ ಆ ಕಾಟೇರಮ್ಮನ ವಿಗ್ರಹದ ಬಲಗಡೆ ಒಂದು ದೊಡ್ಡದಾದಂಥ ಒಂದು ಬುಟ್ಟಿ ಇಟ್ಟಿದ್ದಾರೆ. ಆ ಬುಟ್ಟಿ ಒಳಗಡೆ ಬಂದ ಹೂವಿನ ಹಾರಗಳನ್ನು ತುಂಬಿಸ್ತಾ ಇರ್ತಾರೆ. ಇಲ್ಲಿ ನೋಡಿ, ಇನ್ನೊಬ್ಬ ದೇವರು. ಯಾರು ಈ ದೇವರು? ಆ ದೇವತೆ ಅಂತ ಕಾಣುತ್ತೆ. ಆ ದೇವತೆ ಹೆಸರು ಗೊತ್ತಿಲ್ಲ, ಹೆಸರು ಹಾಕಿಲ್ಲ ಅನ್ಸುತ್ತೆ. ಹೆಸರು ಇಲ್ಲದೇ ಇದ್ರೂ ಪರವಾಗಿಲ್ಲ, ಆ ದೇವತೆಗೆ ಒಂದು ನಮಸ್ಕಾರವನ್ನು ಹಾಕೊಳ್ಳೋಣ. ನೀವು ಒಂದು ಆ ದೇವತೆಯ ಒಂದು ದರ್ಶನ ಭಾಗ್ಯವನ್ನು ಪಡೆಯಿರಿ. ಎಲ್ರಿಗೂ ಒಂದು ಅನುಗ್ರಹ ಮಾಡಮ್ಮ, ನಿನ್ನ ಆಶೀರ್ವಾದ ಇರಲಿ ಅಂತ ಒಂದು ಬೇಡ್ಕೊಳ್ಳೋಣ. ಅಷ್ಟೇ ನಾವು ಮಾಡಬೇಕಾಗಿರೋದು ಅಲ್ವಾ? ಇಲ್ಲಿ ನೋಡಿ, ಆಕಾಶ ಹಿಂದ್ಗಡೆ ಇದೆ, ಅದ್ರ ಮುಂದೆ ಧ್ವಜಸ್ತಂಭ ಮತ್ತು ಗೋಪುರ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹಿಂದ್ಗಡೆ ಇರುವಂಥ ಒಂದು ಆಕಾಶ. ಇಲ್ಲಿ ನೋಡಿ, ಮುಂದೆ ಹೂವಿನ ಹಾರಗಳನ್ನು ಹಾಕಿದ್ದಾರೆ. ಯಾರು ಆರತಿಯನ್ನ ಎತ್ತಾ ಇದ್ದಾರೆ ನೋಡಿ. ಇಲ್ಲಿ ಹೆಸರಿದೆ ಶ್ರೀ ಕಾಟೇರಮ್ಮನ ದೇವಸ್ಥಾನ ಅಂತ. ಇಲ್ಲಿಂದ ಎಡಗಡೆಯಿಂದ ಒಂದು ಪ್ರದಕ್ಷಿಣೆಯನ್ನು ಒಂದು ಶುರು ಮಾಡೋಣ. ಇಲ್ಲಿಂದ ಪ್ರದಕ್ಷಿಣೆ ಶುರು ಮಾಡೋಣ, ಒಂದು ರೌಂಡು ಹಾಕೋಣ. ಹಾಗೆಯೇ ಪ್ರದಕ್ಷಿಣೆ ಆಗೋದಕ್ಕೆ ಮುಂದೆ ನಡೀತಾ ಇದ್ದೀವಿ. ಹಾಗೆಯೇ ಮುಂದೆ ನೋಡಿ, ಭಕ್ತಾದಿಗಳು ಎಷ್ಟೋ ಜನ ಇದ್ದಾರೆ. ಹಾಗೆ ಮುಂದೆ ಹೋಗ್ತಾ ಇದ್ದೀವಿ, ಪ್ರದಕ್ಷಿಣೆ ಹಾಕ್ತಾ ಮುಂದೆ ಹೋಗೋಣ. ಸ್ನೇಹಿತರೆ, ದಯವಿಟ್ಟು ಕೇಳಿಸ್ಕೊಳ್ಳಿ, ಪ್ರದಕ್ಷಿಣೆ ಹಾಕಬೇಕಾದ್ರೆ ಯಾವಾಗಲೂ ಅಷ್ಟೇ ಜೋರಾಗಿ ನಡಿಬಾರ್ದು, ನಿಧಾನವಾಗಿ ನಡಿಬೇಕು. ಅದು ಯಾವ ರೀತಿ ನಡಿಬೇಕಂದ್ರೆ, ಅದಕ್ಕೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ತುಂಬ ಗರ್ಭಿಣಿ ಕಂಕುಳಲ್ಲಿ ನೀರಿನ ಬಿಂದಿಗೆಯನ್ನು ಇಟ್ಕೊಂಡು ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಮುಂದೆ ನೀರೇನಾದರೂ ಚೆಲ್ಲಿದ್ರೆ ಎಲ್ಲಿ ಕಾಲು ಜಾರು ಬಿದ್ದೋಗ್ತೀನೋ ಅನ್ನೋ ಭಯದಿಂದ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ಹೋಗ್ತಾಳಲ್ಲ ನಿಧಾನವಾಗಿ. ಆ ರೀತಿ ಪ್ರದಕ್ಷಿಣೆ ಮಾಡಬೇಕು ನೋಡಿ. ಆಹಾ, ಆ ದೇವಸ್ಥಾನದ ಮೇಲೆ ಆಕಾಶ ನೋಡಿ, ನೀಲಿ ಬಣ್ಣದಿಂದ ನೋಡೋದಕ್ಕೆ ಎಷ್ಟು ಅದ್ಭುತವಾಗಿದೆ ಅಂತ ಆ ಒಂದು ದೃಶ್ಯ ಮತ್ತೆ ಮತ್ತೆ ನೋಡಬೇಕು ಅನಿಸ್ತಾ ಇದೆ ನೋಡಿ. ಅದೇ ರೀತಿ ಪ್ರದಕ್ಷಿಣೆ ಹಾಕ್ಕೊಂಡು ಮುಂದೆ ಹೋಗೋಣ. ಈಗ ನೋಡಿ, ಹಿಂದ್ಗಡೆ ಬಂತು ಗರ್ಭಗುಡಿಯ ಹಿಂದೆ ಭಾಗ ಬಂತು. ಆ ಮೇಲೆ ನೋಡಿ ವಿಧ ವಿಧವಾದಂಥ ಒಂದು ದೇವತೆಗಳನ್ನು ಕೆತ್ತನೆ ಮಾಡಿದ್ದಾರೆ. ಅದೇ ರೀತಿ ಮುಂದೆ ಹೋಗೋಣ. ಆ ನೋಡಿ, ಏನೋ ಒಂದು ಪದಾರ್ಥಗಳನ್ನು ಇಲ್ಲಿ ಹಾಕಿದ್ದಾರೆ. ಮೂಟೆ ಕಾಣ್ತಾ ಇದೆ. ಆ ತೆಂಗಿನ ಕೊಬ್ಬರಿ, ಅಬ್ಬಬ್ಬಬ್ಬ, ಎಷ್ಟೊಂದು ತೆಂಗಿನ ಕೊಬ್ಬರಿ ಹಾಕಿದ್ದಾರೆ ನೋಡಿ. ಮೋಸ್ಟ್ಲಿ ಏನೋ ಒಂದು ಅನ್ನದಾನಕ್ಕೂ ಏನೋ ಉಪಯೋಗಿಸೋದಕ್ಕೋಸ್ಕರ ಅಲ್ಲಿ ಹಾಕಿದ್ದಾರೆ ಅನಿಸುತ್ತೆ. ಇಲ್ಲಿ ನೋಡಿ, ದೇವಸ್ಥಾನದ ಮೇಲ್ಭಾಗದಲ್ಲಿ ಶಿಲ್ಪಿಗಳಿಂದ ಕೆತ್ತಲ್ಪಟ್ಟಿರುವಂಥ ವಿಧ ವಿಧವಾದಂಥ ಒಂದು ವಿಗ್ರಹಗಳು ಕಾಣ್ತಾ ಇದೆ. ಹಂಗೆ ಮುಂದೆ ಹೋಗೋಣ. ಅಲ್ಲೂ ಏನೋ ಹಾಕಿದ್ದಾರೆ, ದೇವಸ್ಥಾನಕ್ಕೆ ಏನೋ ಬಳಸೋದಕ್ಕೋಸ್ಕರ ಕೆಲವೊಂದಷ್ಟು ಪದಾರ್ಥಗಳನ್ನು ಆರಲು ಬಿಟ್ಟಿದ್ದಾರೆ. ಹಾಗೆಯೇ ಮುಂದೆ ಹೋಗೋಣ.
ನೋಡಿ, ರೂಮ್ಗಳು ಕಾಣ್ತಾ ಇದೆ. ಎಷ್ಟೊಂದು ರೂಮ್ಗಳಿದ್ದಾವೆ. ಯಾರಾದರೂ ಬಂದರೆ ಏನಾದರೂ ಫಂಕ್ಷನ್ಗಳು ಏನಾದರೂ ಮಾಡಿಕೊಂಡ್ರೆ ಅನುಕೂಲ ಆಗಲಿ ಅಂತ ಎಷ್ಟೊಂದು ರೂಮ್ಗಳನ್ನು ಕಟ್ಟಿದ್ದಾರೆ. ನೋಡಿ, ಇಲ್ಲಿ ಇನ್ನೇನು ದೇವಸ್ಥಾನದ ಮುಂಭಾಗದಲ್ಲಿ ಬರ್ತಾ ಇದ್ವಿ. ಇಲ್ಲಿಗೆ ನೋಡಿ, ಮೇಲೆ ಒಂದು ವಿಗ್ರಹಗಳು ಕಾಣ್ತಾ ಇದೆ, ಅಲ್ಲಿ ಗೋಪುರ ಕಾಣ್ತಾ ಇದೆ ನೋಡಿ. ಆ ದೇವಸ್ಥಾನದ ಮುಂದೆ ಹಾಗೇ ಹೋದರೆ ಆ ಧ್ವಜಸ್ತಂಭ ಬಂತು. ಆ ಧ್ವಜಸ್ತಂಭದ ಹತ್ತಿರ ಹೋದರೆ ಒಂದು ಪ್ರದಕ್ಷಿಣೆ ಮುಗ್ದಂಗೆ ಲೆಕ್ಕ. ಆ ಧ್ವಜಸ್ತಂಭ ಬಂತು. ಅಲ್ಲಿ ನೋಡಿ, ಕೆಲವರು ಕೂತ್ಕೊಂಡಿದ್ದಾರೆ. ಪ್ರದಕ್ಷಿಣೆ ಹಾಕೊಂಡು ಬಂದು ಕಾಟೇರಮ್ಮನ ದರ್ಶನ ಪಡ್ಕೊಂಡು ಅಲ್ಲಿ ಕೂತಿದ್ದಾರೆ ನೋಡಿ. ಇನ್ನೂ ಭಕ್ತಾದಿಗಳು ಬರ್ತಾನೇ ಇದ್ದಾರೆ. ಅಲ್ಲಿ ನೋಡಿ, ಮುಂದೆ ಕಾಣ್ತಾ ಇದೆ ಧ್ವಜಸ್ತಂಭ ಕಾಣ್ತಾ ಇದೆ. ನೋಡಿ, ಮತ್ತೆ ಒಂದು ದೇವಸ್ಥಾನವನ್ನು ಮೇಲ್ಭಾಗದಲ್ಲಿ ನೋಡೋಣ, ಗೋಪುರ ಯಾವ ರೀತಿ ಇದೆ ಅಂತ. ನಿಜಕ್ಕೂ ಹಿಂದ್ಗಡೆ ಆ ನೀಲಿ ಬಣ್ಣದಿಂದ ಕೂಡಿರುವಂಥ ಒಂದು ಆಕಾಶದ ದೃಶ್ಯ ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ. ಮತ್ತೆ ಮತ್ತೆ ನೋಡಬೇಕು ಅನಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆಯಲ್ಲ ಒಂದು ದೃಶ್ಯ. ನೋಡಿ, ಧ್ವಜಸ್ತಂಭ ಬಂತು. ಆ ಮೇಲೆ ಒಂದು ಗೋಪುರ ಕಾಣ್ತಾ ಇದೆ, ಧ್ವಜಸ್ತಂಭ ಕಾಣ್ತಾ ಇದೆ. ಆ ಗೋಪುರದ ಹಿಂದ್ಗಡೆ ಆ ನೀಲಿ ಬಣ್ಣದ ಆಕಾಶವನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನೀಲಿ ಬಣ್ಣದ ಆಕಾಶ ಮುಂದೆ ಕಾಣ್ತಾ ಇರುವಂಥ ಒಂದು ಧ್ವಜಸ್ತಂಭ ಗೋಪುರ ನಿಜಕ್ಕೂ ಒಂದು ಅದ್ಭುತ. ನೋಡಿ, ಆ ಒಂದು ದೃಶ್ಯ ಎಷ್ಟು ಚೆನ್ನಾಗಿದೆ.